ಏನ್ ಮಾಡೋದು ಸೋಮಣ್ಣ, ಎಂತ ಹೆಂಡ್ತ್ಯಾರಿದ್ರ ಏನ್ ಮಾಡೋದು ನೀನೇ ಹೇಳು. ಒಂದ್ಸರಿ ಮಾಡಿ ತಪ್ಪಿಗೆ ಸಾಯೋ ಗಂಟ ಶಿಕ್ಷೆ ಕೊಡ್ತಾಳಂತ. ಸಾಯೋ ಗಂಟ ಶಿಕ್ಷೆ ನಾನು ತಗೋಬೇಕಂತ. ಇಲ್ಲಂತಂದ್ರ ಅದೇನೇನೋ ಅಂತಾಳ, ಬೈತಾಳ, ಹೊಡಿಯಾಕ ಹೊಕ್ಕಾಳ, ಹುಡ್ಗಿನ ಹೊಡಿತಾಳ, ಆಕಿನ ಕೊಲ್ತ ನಂದಂತಾಳ. ನನಗ ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗೈತಿ ಸೋಮಣ್ಣ, ಆಕಿ ಕಾಲಾಗ ಸಾಕಾಗೈತಿ.
ಅಲ್ಲ ಇವನ ನನ್ನ ಮಗನ ಮುಂದೆ ಇಂಥ ಪರಿ ನಾಟಕ ಮಾಡಕತ್ತಾನು, ಕಣ್ಣೀರಿನ ಮಳಿನ ಸುರ್ಸತಾನು. ಆಕೆ ನೋಡಿದ್ರೆ ಹಂಗೆ ಹೇಳ್ತಾಳೆ, ಇವ್ ನೋಡಿದ್ರೆ ಹಿಂಗೆ ಹೇಳ್ತಾನು. ಯಾರ ಮಾತು ನಂಬಬೇಕು, ಯಾರ ಮಾತು ಬಿಡ್ಬೇಕು ಅಂದು ತಿಳಿದಂಗಾಗೈತಿ. ಹ್ಞೂ ಚಂದಾಗ ಕೇಳುಂತಾಡಿ ಇವನ, ಚಂದಾಗ ತಿರುವಿ ಹೇಳಿದ್ರ ಕೇಳ್ತಿರ್ಬೇಕ. ಹ್ಞೂ ಸುಮ್ಮನೆ ಬಿಟ್ರು ಏಚ್ ಮಾಡ್ತಾರೆ ಇವರು, ಸುಮ್ಮನೆ ಬಿಡ್ಬಾರ್ದು ನಾವು. ಹ್ಞೂ ನೀನು ಮಾಡೋದು ನಾಟಕ ಅಂತ ನನಗೆ ಗೊತ್ತೈತಿ. ಎಷ್ಟೆಲ್ಲ ನಾಟಕ ಮಾಡ್ತಿದ್ದಿ ನೀನು. ಇಂಥ ಪರಿ ನಾಟಕ ಮಾಡಬಾರ್ದು ರಮೇಶ, ನಾಡಬಾರ್ದು. ಅಲ್ಲ ನೀನು ಏನು ಹುಚ್ಚಿಗೆ ತಿಡ್ತೈತೇನ? ಆ ಕಡೆ ನೋಡಿದ್ರ ನಿನ್ ಹೆಂಡತಿ ಎಲ್ಲರ ಮುಂದೆ ಹಿಂಗೆ ಹೇಳ್ಕೊಂತ ಹೇಳ್ತಾಳು, ಗಂಡ ಕಷ್ಟ ಕೊಡ್ತಾನೋ, ಗಂಡ ಹೊಡಿತಾನೋ, ಬಡಿತಾನೋ, ಸಾಯಿಸ್ತಾನೋ, ಕೆರೆಯಾಗ ದಬ್ಬಿದ ಮತ್ತೆ ಮನೆಗೆ ಹೋಗಿ ಕೈಯ ಕಾಲ ಕಟ್ಟಿದ ಅಂತೇಳಿ. ಆದ್ರೆ ನೀನು ನೋಡಿದ್ರ ಇಲ್ಲ, ಆಕಿ ಚಂದಾಗ ಇದು ಮಾಡೋಳು, ಮಂದಿ ಮುಸುಳ ಸಟ್ ಅಂತ ಹೇಳ್ಕೊಂತ ತಿರ್ಗಾತಾಳು, ಹಿಂಗೆಲ್ಲ ಸುಳ್ಳ ಸಟ್ ಅಂತ ಹೇಳ್ತಿದ್ದಿ. ಯಾರ ಮಾತು ನಂಬೇಕು, ಯಾರ ಮಾತು ಮಾಡ್ಬೇಕು ನಾವು? ಹಾಂ, ಈ ಕಡೆ ನಿನ್ನ ಮಾತು ನಂಬೇಕೇನು, ಆ ಕಡೆ ಅಕ್ಕಿ ಮಾತು ನಂಬೇಕು? ನೋಡಪ್ಪ, ನಮ್ಮ ಮನೆಯಾಗ ಇದ್ದಿದ್ರೆ ಈಗ ನಿನಗೆ ಪಟ್ ಅಂತ ಕರ್ಕೊಂಡು ಹೋಗತ್ತ ಕಡೆ ಅಂತ ಹೇಳ್ಕೊಂಡು ಹೋಗು ಅಂತೇಳಿ ಕಳಿಸ್ಬಿಡ್ತೀನಿ. ನಮ್ಮ ಮನೆಗೆ ಏನಾಗ ಬಂದಿಲ್ಲ, ಏ ಹೋಗಿರ್ಬೋದು, ನನ್ನ ಮಗ ನೋಡಿದನು, ನನ್ನ ಮಗ ಕೇಳಿದನು, ಅದಷ್ಟೇ ನಮ್ಗೆ ಗೊತ್ತು. ಅದು ಬಿಟ್ರೆ ನಮ್ಗೇನು ಗೊತ್ತಿಲ್ಲಪ್ಪ. ನಿನ್ನ ಹೆಂಡತಿ ಎಲ್ಲಿ ಹೇಳೋ ನೋಡ್ಕೊ ಹೋಗು, ಹುಡುಕು. ಯಾಕೆ ನಿನ್ನ ಹೆಂಡತಿ ಅಲ್ದ ಅಂತ ನಿನಗೆ ಗೊತ್ತಿಲ್ಲೇನು? ಹೋಗಿ ಹುಡುಕು, ಗಂಡಸ ಆದ್ಮೇಲೆ ಹುಡುಕ್ಬೇಕು. ಅದನ್ನ ಬಿಟ್ಟು ಹಿಂಗೆ ಹೆಂಗಸರಂಗ ಕಣ್ಣೀರು ಹಾಕೊಂತ ಕುಂತ್ರೆ ಆಗೋದು ಹೋಗೋದು.
ಹೌದು ಬಿ ಚಿಕ್ಕವ್ವ, ನೀ ಹೇಳುದು ಕರೆನ ಐತಿ. ನಾನು ನನ್ನ ಹೆಂಡ್ತಿನ ಹುಡುಕ್ತೇನೆ. ಆತ್ ಬೇ, ನಿಮ್ಮ ಮನ್ಯಾಗಿಲ್ಲ ಅಂದ್ರೆ ಆಯ್ತು. ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೋತಿದ್ದಿ? ಏನು ಮಾಡೋದು, ನಮ್ಮ ಮನೆ ಬರ ಚೆನ್ನಾಗಿಲ್ಲ. ನನ್ನ ಮಗಳು ಎಲ್ಲಿದ್ದಾಳು, ನನ್ನ ಹೆಂಡ್ತಿ ಎಲ್ಲಿದ್ದಾಳು, ಅವ್ರನ್ನ ಹುಡುಕಿ ಮನೆಗೆ ಕರ್ಕೊಂಡು ಹೋಗಿ ನಾನು ಅವ್ರನ್ನ ಚಂದಾಗ ನೋಡ್ಕೋಬೇಕನ್ನತನ. ಆದ್ರೆ ಆಕಿ ಮನ್ಯಾಗ ನಿಲ್ಬಾಳ. ಅಲ್ಲಿ ಹೋದ್ನಿ, ಇಲ್ಲಿ ಹೋದ್ನಿ, ಅವ್ರ ಮನೆಗೆ ಹೋದ್ನಿ, ಇವ್ರ ಮನೆಗೆ ಹೋದ್ನಿ ಮಾಡ್ತಾಳ. ಸುಳ್ಳನ್ ಸಟ್ಟನ್ ನನ್ನ ಮೇಲೆ ಅಪವಾದನ ಹೊರಸತಾಳ. ಆಕಿಗೆ ನಾನು ಬುದ್ಧಿ ಕಲಿಸ್ಬೇಕಂತ ಅಂತೇನಿ. ಇನ್ನೆಲ್ಲಿ ಬಿಡು, ಕೂಸನ್ ಮುಂದೆ ನಾವೆಲ್ಲ ಹಿಂಗೆ ಮಾಡ್ಕೊಂತ ಕುಂತ್ರೆ ಚಂದ ಅನ್ಸಂಗಿಲ್ಲ ಅಂತೇಳಿ ಸುಮ್ಮನೆ ಆಗ್ತೀನಿ. ಆದ್ರೆ ಆಕಿನ್ನ ಹೆಚ್ಚು ಮಾಡತ್ತಳ. ಆಕಿನ ಮಾತ್ರ ಬಿಡಂಗಿಲ್ಲ ನಾನು. ಸಿಗ್ಲಿಕ್ಕಿ ಚಂದಾಗ ಹೇಳ್ತಾನೆ ಆಕಿಗೆ ಬುದ್ಧಿ ಮಾತು ಹೇಳಿ ಮನ್ಯಾಗ ಹೆಂಗಿರ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾನೆ ಆಕಿಗೆ.
ಏನಾರ ಮಾಡ್ಕೊಪ್ಪ, ಏನಾರ ಮಾಡ್ಕೋ, ನಿಮ್ಮ ನಿಮಿಷ ನಮ್ಗೆ ಎದಕ್ ಬೇಕು? ನೋಡ್ಕೋ ಎಲ್ಲಿ ಹೋಗ್ಯಾಳೋ ಏನೋ ನಮ್ಗೇನು ಗೊತ್ತು. ನೀನು ಹೆಂಡ್ತಿ ಆ ಕಡೆ ಎಲ್ಲಿ ಹೋಗ್ಯಾಳಂತ ನೋಡೋಗು. ಹಾಂ, ನಿನಗೆ ಸಿಗಂಗಿಲ್ಲೇನು? ಹ್ಞೂ ಸಿಕ್ಕರು ಸಿಕ್ಕಿರ್ಬೋದು, ಹೋಗು ಜಲ್ದಿ ಜಲ್ದಿ, ಲೌಕರ್ ಲೌಕರ್ ಹೋದ್ರೆ ಸಿಕ್ತಿರ್ಬೋದು, ಹೋಗು. ಹಾಂ ಕೇಳಿ ಚಂದಾಗ ಕೈಯ ಕಾಲ ಮುಗಿದು ಮನೆಗೆ ಕರ್ಕೊಂಡು ಬಾ, ಕರ್ಕೊಂಬಂದು ಜೀವನ ಮಾಡು. ಅದು ಬಿಟ್ಟು ಆಕಿನ ನೋಡ್ದೆ ಈಕಿನ ನೋಡ್ದೆ ಯಾಕಪ್ಪ ಬೇಕು ನಿನಗೆ? ಮತ್ತೆ ಯಾರನ್ನೂ ಇಟ್ಕೊಂಡಿದ್ದೆ ಅಂತ ಮತ್ತು ನಿನ್ನ ಹೆಂಡತಿ ಮುಂದನ ತಂದು ಕರ್ಕೊಂಬಂದಕಿನ ನೀನು ಚಕ್ಕಂದ ಆಡಕತ್ರ ಯಾವ ಹೆಂಡತಿ ಸುಮ್ಮನೆ ಇರ್ತಾಳ? ನೀನೇ ಹೇಳಿ ನೋಡೋನು. ನಾನಂತಕ್ಕಾಗಿದ್ರು ಕಣ್ಣಾಗ ಖಾರ ಪುಡಿ ಕೊಜ್ಜಿ ಬಿತ್ತಿದ್ನಿ ಆಕೆ ಅಂತೇಳಿ ಸುಮ್ಮನೆ ಅದಾಳು. ಬ್ಯಾರೆದಾರು ಯಾರಾದ್ರೂ ಸುಮ್ಮನೆ ಇರ್ತಾರೇನು? ಊರ್ ಮಂದೆಲ್ಲ ಮಾತಾಡತ್ತಾರ, ನೀನು ಯಾರನ್ನ ಇಟ್ಕೊಂಡಿದ್ದಿ ಯಾರನ್ನೂ ಇಟ್ಕೊಂಡಿದ್ದಿ ಅಂತೇಳಿ. ಅಲ್ಲಪ್ಪ, ನಿನಗೆ ಎದಕ್ಕೆ ಬಂದು ಹಾಂ ಅಂತ ಬುದ್ಧಿ ಬಂದೈತಿ?
ಅಪ್ಸರಿ ಅಂತ ಹೆಂತಿದ್ದಾಳ, ಆಕಿರ್ಬೇಕಾರ ಇನ್ನೊಂದು ಯಾವ್ದದು ಮೂಳ ಅಂತಂದು ಇಟ್ಕೊಂಡಿದ್ಯ ಅಂತ ಹರಕ್ ಮತ್ತಿದ್ದನ್ನ. ಹಾ, ಅಂಥದ್ದೆಲ್ಲ ಮಾಡಕ್ ಹೋಗ್ಬೇಡ. ಹೆಂಡ್ತಿನ ಪ್ರೀತಿ ಮಾಡ್ಬೇಕು, ಹೆಂಡ್ತಿನ ಮದ್ವೆ ಆಗ್ಬೇಕು. ಹ್ಞೂ.
ಹೌದು ಬಿಡು ಚಿಗವ್ವ, ಅದು ಕರೆ ಐತಿ. ಆದ್ರೆ ಮತ್ತೆ ನೀ ಯಾಕೆ ಸೋಮನಾಗ ಇನ್ನೊಂದು ಮದುವೆ ಮಾಡಿದಿ? ನೀನೇ ಹೇಳು. ಯಾಕ ರಾಜಿ ಅವ್ರಿಗೆ ಏನಾಗಿತ್ತು? ರಾಜೇಶ್ವರಿ ಅವರು ಎಂಥ ಚಂದ ಇದ್ರಲ್ಲ, ಚಲೋನೂ ಇದ್ರು. ಮತ್ತು ನೀ ಯಾಕೆ ಮದುವೆ ಮಾಡಿದಿ? ನಿಮ್ಮ ಅಣ್ಣನ ಮಗಳನ್ನ ಕರ್ಕೊಂಬಂದ ನೀ ಯಾಕೆ ಸೋಮನಾಗ ಇನ್ನೊಂದು ಮದುವೆ ಮಾಡಿದಿ? ನಾವು ಮಾಡಿದ್ರೆ ತಪ್ಪ, ನೀವು ಮಾಡಿದ್ರೆ ಸರಿ ಅನ್ನಂಗಾರ?
ಅದು ನಮ್ಮ ಮನೆ ವಿಚಾರಪ್ಪ, ನೀ ಯಾರು ಅದನ್ನ ಕೇಳಾಕ? ನಾನು ಇನ್ನೊಂದು ಮದುವೆಯಾರ ಮಾಡ್ತಾನ ನನ್ನ ಮಗ, ಇನ್ನೊಂದು ಹತ್ತು ಮದುವೆಯಾರ ಮಾಡ್ತಾನ. ಆದ್ರೆ ನಿನ್ನಂಗೆ ಇಟ್ಕೊಂಡು ಅಂತ ಕೇಸಿಲ್ಲಲ್ಲ, ಮದುವೆ ಮಾಡಿ ಕರ್ಕೊಂಬಂದ ನಮ್ಮ ಮನೆಗೆ. ಅದು ಬೇರೆ ಆಕತಿ, ಇಟ್ಕೊಂಡಿದ್ದ ಬೇರೆ ಆಗ್ತತಿ. ಹಾ.
ಅಲ್ಲಿ ಬೇ ಚಿಗವ್ವ, ಆ ಇಟ್ಕೊಳ್ಳೋದಂದ್ರೇನ, ಮದ್ವೆ ಮಾಡೋದಂದ್ರೇನ? ಈಗ ಒಬ್ಬ ಹೆಂಡ್ತಿದಾಳಂದ್ಮೇಲೆ ನೀನ್ ಯಾಕೆ ಮತ್ತೆ ಇನ್ನೊಬ್ಬನ್ ಇನ್ನೊಬ್ಬಕ್ಕಿಂತಂದ ಕಟ್ಟಿದಿ? ಅದು ನಿಮ್ಮ ಅಣ್ಣನ ಮಗಳನ್ನ. ಹಂಗೆ ಯಾಕೆ ನೀ ಮಾಡಿದಿ? ಅವ್ರಿಗೆ ನೀ ಮಾಡಿದ ಮೋಸ ಅಲ್ಲೇನ? ನಾ ಮಾಡಿದ್ರ ಮೋಸ, ನೀವು ಮಾಡಿದ್ರ ಮೋಸ ಅಲ್ಲ. ತಾಳಿ ಕಟ್ಟಿದ್ರ ಮೋಸ ಮಾಡಿದಂಗ ಅಲ್ಲೇನ? ಹಾ, ನೀನು ಹೇಳು ಚಿಗವ್ವ, ನೀನು ಹೇಳು.
ಅಯ್ಯೋ ಶಿವನ, ಅಲ್ಲ ಬಾ ಬಾಡೆ, ನೀನೆಲ್ಲ ಬಿಟ್ಕೊಂಡು ಸುತ್ತು ಬಸಿ ನನ್ನ ಮನೆಗೆ ಬರಾಕತ್ತಿಲ್ಲ. ಅಲ್ಲ, ನಾನು ಹೋಗ್ಲಿ ಅಂತ ಸುಮ್ಮನೆ ಅದೇನು ನೋಡಪ್ಪ. ನಾವು ಯಾಕೆ ಮದುವೆ ಮಾಡಿದ್ವು ಅಂದ್ರೆ ಸೋಮನಾಗ ಇನ್ನು ನಮ್ಮ ಅಣ್ಣನ ಮಗಳನ್ನ ಇವಂಗ ಮಕ್ಕಳಾಗ್ಲಿಲ್ಲ, ಮದುವೆ ಆಗಿ ಏಳು ವರ್ಷ ಆತ ನಾವು ನೋಡಿದ್ವು, ಮತ್ತು ಮಕ್ಕಳೇ ಆಗಲಿಲ್ಲ. ಮನೆಗೆ ಒಂದು ಕೂಸು ಅನ್ನೋದು ಬ್ಯಾಡ ಏನು, ಅದಕ್ಕಾಗಿ ನಮ್ಮ ಅಣ್ಣನ ಮಗಳು ಮದುವೆ ಮಾಡೀನಿ. ಹ್ಞೂ, ಮತ್ತು ಹಂಗೆ ಬಿಟ್ಕೊಂತ ಹೋದ್ರೆ ನಮ್ಮ ವಂಶ ಹೆಂಗೆ ಬೆಳಿಬೇಕು? ಅದಕ್ಕಾಗಿ ಮತ್ತೆ ಮದುವೆ ಮಾಡೀನಿ. ಆಕೆ ಏನು ಮಕ್ಳು ಹಾಕವಲ್ಲ ಅನ್ನೋದು ಗೊತ್ತಿಲ್ಲ. ಒಂದು ಎರಡು ಮೂರು ಕಡೆ ದವಾಖಾನೆ ತೋರಿಸಿದ್ರು, ಆಕೆಗೆ ಮಕ್ಕಳು ಆಗಂಗಿಲ್ಲ ಅಂತ ಅಂದರು. ಎಲ್ಲೂ ಒಂದು ಕಡೆ ಆಗ್ತಾವ ಅಂತ ಅಂದಾರ. ಎಲ್ಲಿ ಖರ್ಚು ಮಾಡ್ಕೊಂತ ಕುಂದ್ರದು, ಖರ್ಚು ಮಾಡುವಂಗೆ ಮಾಡೋದು, ತೋರ್ಸೋಂಗೆ ತೋರ್ಸೋದು, ಆದಾಗ ಆಗವಲ್ಲು. ಅದಕ್ಕಾಗಿ ಯಾವಾಗ ಆಗ್ತಾವೋ ಇಲ್ಲೋ ಗೊತ್ತಿಲ್ಲ. ನಮ್ಮ ನನ್ನ ಮಗಳ ಮದುವೆ ಆಗಪ್ಪ ಅಂತೇಳಿ ಒಪ್ಪಿಸಿ ಕೆಲಸ ಮದುವೆ ಮಾಡ್ಸೀನಿ. ಮತ್ತೆ ನೀನು ನಂಗೆ ಆಕೆ ಅವ್ನು ನೋಡಿನಿ, ಇವ್ನು ನೋಡಿನಿ, ಆಕಿನ ನೋಡಿನಿ, ಈಕಿನ ನೋಡಿನಿ ಮಾಡಿ ಕರ್ಕೊಂಬಂದಾನೆ ಅವನು. ಹೇಳಿ ಸರಿಯಾಗಿ ನೋಡೋಣ.
ಅಂದ್ರ ನಿಮ್ಮ ಪ್ರಕಾರ ಮಕ್ಕಳದು ಆಗದಿದ್ರೆ ಎರಡನೇ ಮದ್ವೆ ಆದ್ರೂ ನಡಿತೈತಿ, ಹೌದಲ್ಲ? ಹೆಂಡ್ತಿರ್ಬೇಕಾರನ ಇನ್ನೊಂದು ಮದ್ವೆ ಆದ್ರೂ ನಡಿತೈತಿ ಬಿಡ್ರಿ ಹಂಗಾರ ವರ. ನೀವು ಹೇಳೋದು ಕರೆನೇ ಐತಿ. ಮತ್ತೆ ನಾವು ಮಾಡೋದು ತಪ್ಪು ಯಾಕೆ ಹೇಳು? ಅವಾಗ ನನ್ನ ಹೆಂಡ್ತಿಗೂ ಇನ್ನು ಮಕ್ಕಳು ಇರಲಿಲ್ಲ ನೋಡ್ರಿ, ಅದಕ್ಕೆ ನಾನು ಇನ್ನೊಬ್ಬಾಕಿ ನೋಡಿದ್ನಿ. ಅದಾಗ ಏನು ತಪ್ಪೈತಿ ನೀವು ಹೇಳ್ರಿ? ನಾನು ಮದ್ವೆ ಆಗ್ತಾನಂದ್ರ ಆಕಿಗೂ ಮದ್ವೆ ಆಗಿತ್ತು, ಆಕಿಗೂ ಗಂಡಿದ್ದ, ನನಗೂ ನನ್ನ ಹೆಂಡ್ತಿದ್ಲು. ಅದಕ್ಕೆ ಸುಮ್ಮನೆ ಹಂಗೆ ಪಿರುತಿ ಮಾಡ್ತಾ ಇದ್ವಿ. ಅದ್ರಾಗ ಏನು ತಪ್ಪೈತಿ? ಮದ್ವಿಗಿನ್ನ ಪಿರುತಿ ಮಾಡಿದ್ರ ಅದು ಸರಿ ಅಂತ, ಮದ್ವೆ ಆದ್ಮೇಲೆ ಪಿರುತಿ ಮಾಡ್ರ ಅದು ತಪ್ಪಂತ. ಯಾಕೆ ತಪ್ಪಾಗ್ತೈತಿ? ಮದ್ವಿಗಿನ್ನ ಮುಂಚೆ ಪಿರುತಿ ಮಾಡಿದವರು ಬೇರೆದವ್ರ ಮದ್ವೆ ಆಗ್ತಾರ ಇಲ್ರಿ ಅವರ? ನೀವ ಹೇಳ್ರಿ. ಆ ಆಗ್ತಾರ ಇಲ್ಲ? ಮದ್ವೆ ಆದ್ಮೇಲೆ ಗಂಡನ ಪಿರುತಿ ಮಾಡ್ಕೋತ ಹೋಗ್ತಾರು. ಹಂಗ ನಾನು ಮದ್ವೆ ಆದ್ಮೇಲೆ ಮದ್ವಿಗಿನ್ನ ಮುಂಚೆನ ಪಿರುತಿ ಮಾಡತ್ತಿದ್ನಿ, ಆದ್ರೆ ಅವ್ರು ನನಗೆ ಸಿಗ್ಲಿಲ್ಲ. ಇನ್ನೊಬ್ಬರನ್ನ ಮದ್ವೆ ಮಾಡಿ ಮಾಡಿಕೊಟ್ರು ಅವ್ರ ಮನ್ಯಾಗ. ಅದಕ್ಕಾಗಿ ನಾನು ಆಮೇಲೆ ಅವ್ರಿಗೆ ಹೋಗಿ ಇನ್ಮೇಲೆ ಅವರು ಒಪ್ಕೊಂಡ್ರು. ಆಮೇಲೆ ನಮ್ಮ ಮನ್ಯಾಗ ನಂದು ಮದ್ವೆ ಮಾಡಿರು. ಹಿಂಗಾಗಿ ಅವ್ರದ್ದು ಮದುವೆ ಆಗಿತ್ತು, ನಂದು ಮದುವೆ ಆಗಿತ್ತು, ಪಿರುತಿ ಮಾಡತ್ತಿದ್ದು. ಅದ್ರಾಗ ಏನು ತಪ್ಪೈತಿ? ಹಾಂ, ನೀವು ಹೇಳ್ರಿ ನೋಡೋಣ. ನಿಮ್ದಾದ್ರೆ ಕರಿ ಅಂತೀರಿ, ನಮ್ದಾದ್ರೆ ತಪ್ಪಂತೀರಿ. ಎಲ್ಲ ಮಂದಿ ಹಿಂಗ ನೋಡ್ರಿ ಈಗಿನ ಕಾಲದಾಗ ತಮ್ದೆಲ್ಲ ಮುಚ್ಕೋತಾರೋ, ಮಂದಿದೆಲ್ಲ ಹೊರಗೆ ಹಾಕ್ತಾರೋ. ಹಿಂಗೆ ಏನು ಮಾಡೋಕ್ಕಾಗ್ತೈತಿ? ಹಣೆ ಬರ ಹಣೆ ಬರ ಚೆನ್ನಾಗಿದ್ರ ಎಲ್ಲ ಸರಿ ಹೋಗ್ತೈತಿ. ಈಗ ನನ್ನ ಹೆಂಡತಿನ ಹುಡ್ಕಾಕ್ ಹೋಗ್ಕೊಂಡು ನಿಮ್ಮ ಜೊತೆ ಮಾತಾಡ್ಕೊಂತ ನಿಂತ ಆಕೆ ಎಲ್ಲಾರ ಹೋದ್ಲಂದ್ರ ನಾನು ಮತ್ತೆ ಹಂಗ ಬನ ಮನ ಸಾಯ್ಬೇಕಾಗ್ತೈತಿ.
ಎಷ್ಟು ಮಾತಾಡೋನು ಮತ್ತೆ ಆಕಿನ ಕರ್ಕೊಂಬಂದು ಮನೆಗೆ ಇಟ್ಕೊರೋಲ್ಲ. ಅದಕ್ಕೆ ಹೋದ್ರೆ ಹೋಗ್ವಾಳ, ಅದನ್ನ ಬಿಟ್ಟು ಮತ್ತೆ ಆಕಿನ ಯಾಕೆ ಹುಡ್ಕೊಂಡು ಹೊಂಟಿದಿ? ಹೋದ್ರೆ ಹೋಗ್ಲಿ ಬಿಡು. ಆಕಿನ ಇಟ್ಕೊಳಕಿನ ಯಾವ ಆಕೆ ಅಲ್ಲಕಿ ಕರ್ಕೊಂಬಂದು ಮನೆಗೆ ಇಟ್ಕೋ. ಆಕಿನ ಮದುವೆ ಆಗ್ಯಾನ ಅಂತೇಳಿ ಊರ್ ಮಂದಿ ಮುಂದೆಲ್ಲ ತೋರಿಸು. ಅದನ್ನ ಬಿಟ್ಟು ಮತ್ತೆ ಈಕಿನ ಯಾಕೆ ಬಾಲಂಗಿಸಿದ್ದು ಹುಡ್ಕೊಂತ ಹೊಂಟಿದಿ? ಹೋಗ್ವಾಳ ಬಿಡು ಆ ಕಡೆ ಎಲ್ಲರ ಹಾಳಾಗಿ. ಎದಕ್ ಬೇಕು ನಿನಗೆ ಮತ್ತೆ ಆಕಿ ಉಸಾಬರಿ?
ಹೌದಲ್ರಿ ಅವರ, ನೀವು ಹೇಳೋದು ಕರೆಕ್ಟ್ ಐತಿ. ನಾನು ಹುಚ್ಚುಪದ್ದಿದ್ದಂಗ ನೋಡು, ಹೋದಾಕಿ ಹಾಳಾಗಿ ಹೋಗ್ವಾಳ ಅಂತ ಬಿಟ್ಟು ಇಷ್ಟಪಟ್ಟಾಕಿನ ತಂದು ಕರ್ಕೊಂಡು ಹೋಗಿ ಮನ್ಯಾಗ ಇಟ್ಕೋಬೇಕಲ್ರಿ. ಹಾ, ಹಂಗ ಮಾಡ್ತೇನೆ ನೋಡ್ರಿ ಅವರ. ನೀವು ಐಡಿಯಾ ಕೊಟ್ರಿ ಆತ್ರಿ. ಇನ್ನು ಮುಂದೆ ಆಕಿ ಬರ್ತಿದ್ರು ಆಕಿ ನಾನು ಎಳ್ಕೊಂಡು ಹೋಗ್ಕನ್ ನಾನು. ಆಕಿ ಗಂಡರ ಏನಾರ ಅಲ್ಲಿ, ಆಕಿ ಗಂಡ ಮನೆಯವ್ರ ಏನಾರ ಅಲ್ಲಿ, ನಾನು ಯೋಚನೆ ಮಾಡಂಗೇ ಇಲ್ಲ. ದುಸ್ರ ಯಾರಾರ ಬರ್ಲಿ ಕೇಳಂಗೆ ಇಲ್ಲ ಇನ್ನ. ಹಾ, ನೀವು ಹೇಳಿದ್ರ ಮ್ಯಾಕ ಆಕಿನ ಕರ್ಕೊಂಡು ಹೋಗ್ಬಿಡ್ತಾನ. ಹ್ಞೂ, ಏನಾರ ಆಗಿದ್ದಾಗ್ಲಿ ಅದು. ಹಾ, ಯಾರು ಏನು ಮಾಡ್ತಾರೋ ನಾನು ನೋಡಿ ಬಿಡ್ತೀನಿ.
ರಮೇಶ, ಏನು ಮಾತಾಡ್ತಿದ್ದೀನಿ ನೀನು? ಹಾಂ, ಏನು ಮಾತಾಡ್ತೀನಿ ನೀನು? ಹೇಳ್ಕೊಂಡು ಹೋಗ್ತಾನ ಮಾಡ್ತಾನಂದ್ರೆ ಏನದ ಅರ್ಥ? ಹಾಂ, ನೋಡು, ಎಷ್ಟಿರ್ಬೇಕು ಅಷ್ಟೇ ಇದ್ಬಿಡು, ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ, ಅದು ಅವಾಗ ಗೊತ್ತಿಲ್ಲ. ಹಾಂ, ನೀನು ಅದನ್ನ ಬಿಟ್ಟ ಹೆಂಗೆ ಮಾತಾಡಿದ್ರೆ ನನ್ನ ತಲೆ ಕೆಟ್ಟು ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಹೋಗಿ ನಿನ್ನ ಹೆಂಡತಿ ಎಲ್ಲಿ ಹುಡುಕ್ ಹುಡ್ಕೊಂಡು ಕರ್ಕೊಂಡು ಹೋಗು, ಹೋಗಿ ಚಂದಾಗ ಜೀವನ ಮಾಡ್ಕಲ್ಕೋ. ಅದು ಬಿಟ್ಟ ಇನ್ನೊಬ್ರು ಹೆಂಡತಿ ನೋಡ್ಕೊಂತ ಅವ್ರ ಮೇಲೆ ಕಣ್ಣು ಹಾಕೊಂತ ಹೋಗೋದು ಸರಿ ಅನ್ಸಂಗಿಲ್ಲ. ನೀನು ಹಿಂಗೆ ಮಾಡೋದಕ್ಕೆ ನಿನ್ನ ಹೆಂಡತಿ ನಿನ್ನ ಬಿಟ್ಟು ಹೋಗಿದ್ದಾಳ. ಅಕ್ಕಿ ನಿನ್ನ ಜೊತೆ ಚಂದಾಗಿರ್ಬೇಕಂದ್ರೆ ಆಕಿನ ಹೋಗಿ ಕರ್ಕೊಂಡು ಬಂದು ಚಂದಾಗ ಜೀವನ ಮಾಡಿ ತೋರಿಸು ನೋಡೋಣ. ನೀನು ಗಂಡ್ಸಂತ ನಾನು ಒಪ್ಕೋತಾನ, ಅದನ್ನ ಬಿಟ್ಟ ಇನ್ನೊಬ್ರು ಹೆಂಡತಿ ಜೊತೆ ಚಕ್ಕಂದಾಡ್ದು ಸರಿ ಅನ್ಸಂಗಿಲ್ಲ. ಹ್ಞೂ.
ಅಲ್ಲ, ನನ್ನ ಮಗ ಯಾಕೆ ಇಷ್ಟು ಮಾಡ್ಕೊಳತಾನ? ಆಕಿ ಜೊತೆ ಯಾಕೆ ಜೊತೆ ಚಕ್ಕ ಆಡ್ತಾನ? ಆಡ ಬಿಡಬೇಕಲ್ಲ, ಇವ್ನಿಗೆ ಎದಕ್ ಬೇಕಾಗಿತ್ತು ನಿಲ್ಲದು ಸಾಬರಿ? ಅಲ್ಲಪ್ಪ ಸುಮ್ಮನೆ ನಿನಗೆ ಎದಕ್ ಬೇಕು ನೀನು ಸಾಬರಿ? ಸುಮ್ಮನೆ ಬಿಡು. ಅವನೇನಾರ ಮಾಡ್ಕೊಂಡು ಹಾಳ ಹೋಗಲ್ಲ. ಇಟ್ಕೊಂಡಾಕಿನ ಕರ್ಕೊಂಡೋಗಿರುವಲ್ಲ, ಹೆಂಡ್ತಿನಾರ ಕರ್ಕೊಂಡೋಗಿರುವಲ್ಲ, ನಿನಗೆ ಎದಕ್ ಬೇಕು?
ಯವ್ವ, ನೀನು ಬಾಯಿ ಮುಚ್ಕೊಂಡ ಒಳಗೆ ನಡಿ. ಎಲ್ಲ ಆಗಿದ್ದು ನೀನೇ ದಾನ. ತನ್ನಾಗ ಮಾತಾಡ್ಕೊಂತ ಇರೋದು ಬಿಟ್ಟ ಇಲ್ಲದೆಲ್ಲ ಮಾತಾಡ್ತಿದ್ದಿ. ನಡಿ ಒಳಗ ನಡಿ. ಹೆಂಗಸರ್ನ ಮಾತಾಡಕ್ ಬಿಟ್ರೆ ಹಿಂಗ ನೋಡು, ಇಲ್ಲದ ಸಲದ ಬಂದ ಮಾತಾಡ್ತಾರ. ಒಳಗೆ ನಡಿ ತನಗ ಬೇವೆ, ಮತ್ತೆ ನನಗೆ ಸಿಟ್ಟು ತರ್ಸ್ಬೇಡ, ನಡಿ ಒಳಗ.
ಅಯ್ಯ, ನಾ ಏನು ಅನ್ಬಾರ್ದನ್ನಿಪ್ಪ, ಇಂಥ ಬರೀ ನನಗೆ ಅವಾಜ್ ಮಾಡ್ತಿದ್ದಿ. ಆತ್ ಬಿಡು, ಈಗ ಹೊಕ್ಕನು. ಹ್ಞೂ ಸರಿ, ನಾನು ಏನು ಅನ್ಬಾರ್ದನ್ಯೋ ಏನೋ. ನನ್ನ ಮಗ ಇಂಥ ಪರಿ ನನ್ನ ಸಿಟ್ಟು ಮಾಡ್ಕೊಂಡ, ಅವನ ಮುಂದೆ ನನಗೆ ಹಿಂಗೆ ಸಿಟ್ಟು ಮಾಡ್ಕೊಂಡು ಬೈಯಕ್ಕೆ ಹೊಂಟಲ್ಲ. ಅಯ್ಯೋ, ನಾನೇನೇ ಏನು ರಸ್ಗೆ ಸಿಟ್ನೆ ಮಾತಾಡುವಾಗ ಏನ್ರ ಒಂದು ಮಾತನ್ನೇನು ಮತ್ತೆ ಏನೋ ಏನೋ ನೆನಪು ಬರವಲ್ತು. ನನ್ನ ಮಗ ಇಂಥ ಪರಿ ಸಿಟ್ಟಾಗಕ್ಕೆ ಏನು ಕಾರಣ ಯವ್ವ?
ನೋಡ್ ರಮೇಶ, ನಮ್ಮವ್ವ ಸಿಟ್ನ್ಯಾಗ ಹೇಳಿದಾಳ, ತನ್ನಗ ನಿಂದ ಎಷ್ಟೈತೋ ಅಷ್ಟು ನೋಡ್ಕೋ. ನಿನ್ನ ಹೆಂಡ್ತಿ ಎಲ್ಲಿದಾಳೋ ಹೋಗಿ ಹುಡ್ಕೊಂಡು ಕರ್ಕೊಂಡೋಗಿ ಜೀವನ ಮಾಡು. ಅದನ್ನ ಬಿಟ್ಟು ನನ್ನ ಹೆಂಡ್ತಿ ತಂಟೆಗೆ ನೀನು ಏನಾರೋ ಬಂದ್ರ ನಾನು ಮಾತಾಡಿನ ಸುಮ್ಮನೆ ಬಿಡಂಗಿಲ್ಲ. ನೆನಪಿಟ್ಕೊ, ನಾನು ಮಾತಾಡಿನ ಸುಮ್ಮನೆ ಬಿಡಂಗಿಲ್ಲ. ಏನು ಮಾಡ್ತಾನಂತ ಹೇಳಿ ಹೇಳಂಗಿಲ್ಲ, ಮಾಡಿ ತೋರಿಸ್ಬೇಕಾಗ್ತತಿ ನಿನ್ ಮ್ಯಾಲ. ಹಾ ಹಾಂ.
ಅಯ್ಯೋ, ನಾನೇನೇನು ನನಗೆ ಹೋಗ್ತೇನಂತೇನೆ ಹೇಳಿನೇನ ಸೋಮನ? ನಿಮ್ಮ ತಾಯಿನ ಹೇಳಿದ್ಲು. ನೀವು ಯಾಕೆ ನನ್ನ ಮ್ಯಾಗ ಸಿಡಿ ಸಿಡಿ ಅಂತೀರಿ? ನಾನೇನು ಅಂಥದ್ದು ಅನ್ಬಾರ್ದನ್ನಿ. ಅವ್ರು ಅಂದಿದ್ಕ ಹ್ಞೂ ಆಯ್ತು ಬಿಡ್ರಿ, ಅವ್ರನ್ನ ಕರ್ಕೊಂಡೋಗಿ ಜೀವನ ಮಾಡ್ತಾನಂತ ಹೇಳಿನಿ. ನಾನೇನು ನಾನಾಗೆ ಕರ್ಕೊಂಡು ಹೋಗ್ತೇನಂತ ಹೇಳಿನೇನು?
ಜಾಸ್ತಿ ಮಾತಾಡಬೇಡ ರಮೇಶ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗು ಇಲ್ಲಿಂದ. ಮಕ್ಕ ನೋಡಿದ್ರೆ ಮೈ ಎಲ್ಲ ಉರಿಯಕತ್ತ ನನಗೆ.
Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರತ್ತಾವ, ಇಷ್ಟ ಆಗತ್ತವೇನ್ರಿ? ತಪ್ಪ ವಿಡಿಯೋಗಳನ್ನ ನೋಡ್ರಿ, ಹಂಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ, ಆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.